ನಮಸ್ಕಾರ ಎಲ್ಲರಿಗೂ. ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಪುಂಡಿ ಪಲ್ಯ ಮಾಡಾಕತ್ತೀನಿ ರೀ. ಮತ್ತು ಬೆಂಡೆಕಾಯಿ ಪಲ್ಯ, ಅನ್ನ, ಕೊಬ್ಬರಿ ಸಾರು, ಚಪಾತಿ ಮಾಡಾಕತ್ತೀನಿ ರೀ ಇವತ್ತು ಊಟಕ್ಕೆ ಅಂಥೇಳಿ. ಇವತ್ತು ನಾನು ಬೆಂಡೆಕಾಯಿ ಎಲ್ಲ ತೊಳ್ಯಾಕತ್ತೀನಿ ನೋಡಿರಿ. ಒಂದು ಪಾವು ಕೆ ಜಿ ಅಷ್ಟು ಬೆಂಡೆಕಾಯಿ ತೊಗೊಂಡೀನಿ ರೀ ನಾನು ಪಲ್ಯ ಮಾಡೋಕೆ. ಅವನ್ನ ಬೆಂಡೆಕಾಯಿ ಎಲ್ಲ ಸ್ವಚ್ಛಗೆ ತೊಳೆದು ಒಂದು ಸಾನಿಗ್ಯಾಗ ನೀರು ಬಸ್ಯಾಕ ಇಡೋಣ್ರಿ. ನೀರು ಬಸದಾದ್ಮೇಲೆ ಅವನ ಒಂದು ಸ್ವಚ್ಛ ಅರ್ವಿ ತೊಗೊಂಡು ಎಲ್ಲ ಬೆಂಡೆಕಾಯಿ ಒರ್ಸಾಕತ್ತೀನಿ ನೋಡಿರಿ. ಬೆಂಡೆಕಾಯಿ ಒರ್ಸಿದಾದ್ಮೇಲೆ ಪೂರ್ತಿ ಅವನ್ನ ಕಟ್ ಮಾಡ್ಕೊಂಡ್ರೆ ಈಗ ಕಟ್ ಮಾಡೋಣ್ರಿ ಬೆಂಡೆಕಾಯಿ. ಒಣ ಅರ್ವಿಲಿ ಒರೆಸಿದಾದ್ಮೇಲೆ ಅವನ ಬೆಂಡೆಕಾಯಿ ಎಲ್ಲ ಕಟ್ ಮಾಡಿ ಇಟ್ಕೊಂಡ್ರೆ ಅವನ ಚಪಾತಿ ಮೇಲೆ ಬೆಂಡೆಕಾಯಿ ಪಲ್ಯನೂ ರುಚಿ ಹತ್ತೈತ್ರಿ, ಕಾಳು ಪಲ್ಯನೂ ರುಚಿ ಹತ್ತೈತೆ. ಇವತ್ತು ನನ್ನ ಮಕ್ಕಳಿಗೆ ಬೆಂಡೆಕಾಯಿ ಪಲ್ಯ ಅಂದ್ರೆ, ಅದ್ರಾಗೂ ದೊಡ್ಡ ಮಗ ಬೆಂಡೆಕಾಯಿ ಪಲ್ಯ ಅಂದ್ರೆ ಭಾಳ ಪ್ರೀತಿ ರೀ. ಹೀಗಾಗಿ ನಾನು ಬೆಂಡೆಕಾಯಿ ಪಲ್ಯ ಮಾಡಕತ್ತೀನಿ ನೋಡಿರಿ ಚಪಾತಿ ಜೊತೆ ರೀ. ಈಗ ಅವನ್ನೆಲ್ಲ ಬೆಂಡೆಕಾಯಿ ಎಲ್ಲ ಕಟ್ ಮಾಡ್ಕೊಂಡು ಆದ್ಮೇಲೆ ನೋಡಿರಿ ಎಲ್ಲ ಬೆಂಡೆಕಾಯಿ ಕಟ್ ಮಾಡ್ಕೊಂಡು ಆಗೈತ್ರಿ. ಈಗ ಒಂದು ಕಡಾವಂಗಿಗೆ ಹಾಕಿ ಅವನ ಬೆಂಡೆಕಾಯಿ ಬೆಂಡೆಕಾಯಿ ಈಗ ಒಂದು ಕಡಾವಂಗಿಗೆ ಹಾಕಿ ಅವನ್ನೆಲ್ಲ ಬೆಂಡೆಕಾಯಿ ಹುರ್ಕೊಂಡ್ರಿ. ಈಗ ಬೆಂಡೆಕಾಯಿ ಒಟ್ಟು ಜಿಬಟ್ಟು ಜಿಬಟ್ಟು ಒಟ್ಟು ಹತ್ತಬಾರ್ದು ರೀ ಇದು. ಅಲ್ಲಿವರೆಗೂ ನಾವು ಬೆಂಡೆಕಾಯಿ ಹುರಿಬೇಕು ಅಂದ್ರೆ ಪಲ್ಯ ಚಲೋ ಆಗ್ತೈತೆ ರೀ ಇದು. ಇಲ್ಲಕಂದ್ರೆ ಒಟ್ಟು ಪಲ್ಯ ಚಲೋ ಆಗಂಗಿಲ್ಲ, ಒಂಥರ ಜಿಬಟ್ಟು ಜಿಬಟ್ಟು ಒಂಥರ ಒಳ್ಳೊಳ್ಳೆ ಆಗ್ತೈತೆ ರೀ ಇದು. ಹಿಂಗಾಗಿ ಸ್ವಲ್ಪ ಭಾಳ ಚಲೋ ತಂಗೆ ಹುರಿಬೇಕು ನಾವು ಬೆಂಡೆಕಾಯಿ. ಒಂದು ಸ್ವಲ್ಪ ಲೇಟ್ ಆದರೂ ಚಿಂತಿಲ್ಲ, ಆದ್ರೆ ಬೆಂಡೆಕಾಯಿ ಮಾತ್ರ ಚಲೋ ಹುರಿಬೇಕು. ಸ್ವಲ್ಪ ಎಣ್ಣೆ ಹಾಕಿನ್ರಿ ಈಗ. ಎಣ್ಣೆ ಹಾಕಿ ಹಿಂಗೆ ಬಿಡಿ ಬಿಡಿ ಆಗ್ಬೇಕು ನೋಡಿರಿ. ಇಲ್ಲಿವರೆಗೂ ಸ್ವಲ್ಪ ಲೇಟ್ ಆಗ್ತೈತೆ ರೀ ಬೆಂಡೆಕಾಯಿ ಹುರಿಯೋಕೆ. ಆದರೂ ಸದಕ್ಕೆ ನಾವು ಚಂದಾಗೆ ಹುರ್ಕೋಬೇಕು ರೀ ಅದನ್ನ. ಅದ ಕಡಾವಂಗಿಗೆ ಸ್ವಲ್ಪ ಎಣ್ಣೆ ಹಾಕಾಕತ್ತೀನಿ ನೋಡಿರಿ ನಾನು. ಎಣ್ಣೆ ಕಾದಾದ್ಮೇಲೆ ಉಳ್ಳಿಗಡ್ಡೆ ಕಟ್ ಮಾಡಿ ಇಟ್ಟಿದ್ದೆ ರೀ. ಉಳ್ಳಿಗಡ್ಡೆ, ಟಮಾಟಿ ಹಣ್ಣು ಹಾಕಿ ಸ್ವಲ್ಪ ಕರಿಬೇವು ಹಾಕಿ ಈಗ ಕಟ್ ಅದನ್ನೆಲ್ಲ ಚಂದಾಗೆ ಫ್ರೈ ಮಾಡ್ಕೊಂಡು ಸ್ವಲ್ಪ ಅದ್ರಾಗನ ಈಗ ಅರಿಶಿನ ಖಾರ ಹಾಕಿ ಅದನ್ನು ಸ್ವಲ್ಪ ಫ್ರೈ ಮಾಡೋಣ್ರಿ. ಫ್ರೈ ಮಾಡಿದಾದ್ಮೇಲೆ ಈಗ ಏನು ಬೆಂಡೆಕಾಯಿ ನಾವು ಹುರಿದು ಇಟ್ಕೊಂಡಿದ್ದೀವಲ್ಲ ಅದು ಬೆಂಡೆಕಾಯಿ ಈಗ ಅದ್ರಾಗ ಸೇರ್ಸಾಕತ್ತೀನಿ ನೋಡಿರಿ ನಾನು. ಅದು ಬೆಂಡೆಕಾಯಿನೂ ಅದ್ರಾಗನೇ ಈಗ ಸರಿಯಾಗಿ ಮಿಕ್ಸ್ ಮಾಡೋಣ್ರಿ ನಾವು. ಮಿಕ್ಸ್ ಮಾಡೋದಾದ್ಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡ್ರಿ. ಉಪ್ಪು ಹಾಕಿ ಇನ್ನೊಮ್ಮೆ ಮಿಕ್ಸ್ ಮಾಡಿ ಮುಚ್ಚಳ ಮುಚ್ಚಿ ಒಂದು ಐದು ನಿಮಿಷ ಸಣ್ಣ ಗ್ಯಾಸ್ ಮೇಲೆ ಇಡೋಣ್ರಿ. ಈಗ ಒಂದು ಐದು ನಿಮಿಷ ಆದಮೇಲೆ ಲಾಸ್ಟಿಗೆ ಕೊತ್ತಂಬರಿ ಹಾಕಾಕತ್ತೀನಿ ನೋಡಿರಿ. ಕೊತ್ತಂಬರಿ ಹಾಕೋದಾದ್ಮೇಲೆ ಅದನ್ನೆಲ್ಲ ಮತ್ತೆ ಇನ್ನೊಮ್ಮೆ ಮಿಕ್ಸ್ ಮಾಡಿ ಈಗ ಮುಚ್ಚಿಟ್ಟಿವಪ್ಪ ಅಂದ್ರೆ ಬೆಂಡೆಕಾಯಿ ಪಲ್ಯ ರೆಡಿ ಆತ್ರಿ. ಈಗ ಈಗ ಸ್ವಲ್ಪ ಅನ್ನಕ್ಕೆ ಒಂದು ದೀಡ್ ವಾಟೆ ಅನ್ನ ಮಾಡ್ಕೊಂಡ್ರಿ. ಈಗ ಅಕ್ಕಿ ಹಾಕಾಕತ್ತೀನಿ ನೋಡಿರಿ. ದೀಡ್ ವಾಟೆ ದೀಡ್ ವಾಟೆ ನೀರು ಅಕ್ಕಿ ಹಾಕಿದಾದ್ಮೇಲೆ ಸ್ವಲ್ಪ ಈಗ ನೀರು ಹಾಕಾಕತ್ತೀನಿ ನೋಡಿರಿ ನಾನು. ಒಂದು ಎರಡು ಸರಿಗೆ ಅಕ್ಕಿ ಎಲ್ಲ ಸ್ವಚ್ಛಗೆ ತೊಳೆದಿಟ್ಕೊಂಡ್ರಿ ನಾವು. ಎರಡು ಸರಿಗೆ ತೊಳೆದಾದ್ಮೇಲೆ ಈಗ ಅನ್ನಕ್ಕೆ ಎಷ್ಟು ನೀರು ಬೇಕಲ್ಲ ಅಷ್ಟು ನೀರು ನೋಡಿಕೊಂಡು ಈಗ ಅನ್ನಕ್ಕೆ ನೀರು ಇಡಾಕತ್ತೀನಿ ನೋಡಿರಿ ನಾನು. ಅನ್ನಕ್ಕೆ ನೀರು ಇಟ್ಟಾದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡ್ರಿ. ಉಪ್ಪು ಹಾಕಿದಾದ್ಮೇಲೆ ಈಗ ಕುಕ್ಕರ್ ಇಡಾಕತ್ತೀನಿ ನೋಡ್ರಿ ನಾನು. ಒಂದು ಮೂರು ಸೀಟಿ ಬರುವವರೆಗೂ ರೀ. ಅದು ಅನ್ನ ಆಗ್ಬಿಡ್ದು ಈಗ ಕೊಬ್ಬರಿ ಸಾರು ಮಾಡೋಣ ರೀ ಅನ್ನದ ಜೊತೆ ರೀ. ದಿನ ದಿನ ಬೇಳೆ ಸಾರು ಅಂದ್ರೆ ಅಷ್ಟೊಂದು ಚಲೋ ಅನ್ಸಂಗಿಲ್ಲ. ಹೀಗಾಗಿ ಇವತ್ತು ನಾನು ಬೇಳೆ ಸಾ ಇದು ಬೇಳೆ ಸಾರು ಬದಲಿ ಕೊಬ್ಬರಿ ಸಾರು ಮಾಡಾಕತ್ತೀನಿ ನೋಡ್ರಿ ನಾನು. ಈಗ ಅದನ್ನು ಕೊಬ್ಬರಿ ಸಾರಿಗೆ ರೀ ಹಸಿ ಕೊಬ್ಬರಿ ಇತ್ತು ಮನ್ಯಾಗ, ಹಿಂಗೆ ನಾನು ಅದು ಕೊಬ್ಬರಿ ಸಾರು ಮಾಡಿದ್ರೆ ಆತಂಥೇಳಿ ಸಾರು ಮಾಡಾಕತ್ತೀನಿ. ಈಗ ಕೊಬ್ಬರಿ ಎಲ್ಲ ಅದನ್ನು ತಿಕ್ಕೊಂಡ್ರೆ ತಿಕ್ಕೊಂಡಾದ್ಮೇಲೆ ಸಣ್ಣಗೆ ಕಟ್ ಮಾಡೋಣ ರೀ. ಕೊಬ್ಬರಿ ಸಣ್ಣಗೆ ಕಟ್ ಮಾಡಿ ಹಿಂಗೆ ಸಣ್ಣ ಸಣ್ಣ ಪೀಸ್ ಪೀಸ್ ಮಾಡಿ ಇಟ್ಕೊಂಡಿವಿ ಅಂದ್ರೆ ಜಲ್ದಿ ಸಣ್ಣ ಆಕತ್ರಿ ಇದು. ಈಗ ಅದು ಮಿಕ್ಸಿಗೆ ಹಾಕಾಕತ್ತೀನಿ ನೋಡ್ರಿ ನಾನು ಕೊಬ್ಬರಿ. ಮಿಕ್ಸಿ ಒಳಗೆ ಸ್ವಲ್ಪ ಹಸಿ ಎಲ್ಲ ಬೆಳ್ಳುಳ್ಳಿ ಹಾಕಿ ಅದ್ರಾಗ ಸ್ವಲ್ಪ ಕೊತ್ತಂಬರಿನೂ ಕಟ್ ಮಾಡಿ ಹಾಕಾಕತ್ತೀನಿ ನೋಡ್ರಿ ನಾನು. ಸ್ಮೆಲ್ಲೂ ಚಲೋ ಬರ್ತೈತೆ ಅಂಥೇಳಿ ಆಮೇಲೆ ಮ್ಯಾಲೂ ಹಾಕಕ್ಕೆ ಬರ್ತೈತೆ. ಸ್ವಲ್ಪ ಕೊತ್ತಂಬರಿ ಹಾಕಿ ಆಮೇಲೆ ಒಂದು ಎರಡು ಟಮಾಟೆ ಹಣ್ಣು ಈ ಮಿಕ್ಸಿ ಒಳಗೆ ಹಾಕಿ ಸಣ್ಣಗೆ ರುಬ್ಕೊಂಡು ಬಂದ್ರಾತ. ಸ್ವಲ್ಪ ಇದ್ರ ಶೇಂಗಾ ಕಾಳು ಹಾಕಾಕತ್ನ. ಶೇಂಗಾ ಕಾಳು ಹಾಕಿದ್ರೆ ಕೊಬ್ಬರಿ ಸಾರು ಚಲೋ ಆಗ್ತೈತೆ ರೀ. ಇಲ್ಲಕ್ಕ ಬಿಡಿ ಬಿಡಿ ಆಗಿ ಒಂಥರ ನೀರು ನೀರು ಬರ್ತೈತೆ ರೀ. ಈಗ ಅನ್ನನೂ ಆಗೈತೆ ನೋಡ್ರಿ. ಅನ್ನ ಆಗೈತಿ. ಅನ್ನ ತೆಗೆದಿಟ್ಕೊಂಡು ಆದಮೇಲೆ ಈಗ ಕೊಬ್ಬರಿ ಸಾರು ಮಾಡಕ್ಕೆ ಒಂದು ಬೋಗಣಿ ಇಟ್ಟು ಆ ಬೋಗಣಿ ಒಳಗೆ ಸ್ವಲ್ಪ ಎಣ್ಣೆ ಕಾಸಕ್ಕೆ ಇಟ್ಟಿದ್ದೆ ರೀ. ಎಣ್ಣೆ ಕಾದಿಂದ ಸಾಸ್ವೆ ಜೀರಿಗೆ ಹಾಕಿ ಈಗ ಉಳ್ಳಿಗಡ್ಡಿನೂ ಕಟ್ ಮಾಡಿ ಇಟ್ಟಿದ್ದೆ ರೀ. ಉಳ್ಳಿಗಡ್ಡೆ ಹಾಕಾಕತ್ತೀನಿ ನೋಡಿರಿ. ಉಳ್ಳಿಗಡ್ಡೆ ಹಾಕಿದಾದ್ಮೇಲೆ ಸ್ವಲ್ಪ ಕರಿಬೇವು ಹಾಕೊಂಡ್ರಿ. ಕರಿಬೇವು ಹಾಕಿದಾದ್ಮೇಲೆ ಸ್ವಲ್ಪ ಫ್ರೈ ಮಾಡ್ಕೊಂಡ್ರಿ. ಸ್ವಲ್ಪ ಹಿಂಗನು ಹಾಕಾಕತ್ತೀನಿ ನೋಡಿರಿ. ಹಿಂಗೆ ಹಾಕಿದಾದ್ಮೇಲೆ ಸ್ವಲ್ಪ ಖಾರ ಅರಿಶಿನ ಹಾಕಿ ಅದನ್ನು ಸ್ವಲ್ಪ ಫ್ರೈ ಮಾಡೋಣ ರೀ. ಫ್ರೈ ಮಾಡಿದಾದ್ಮೇಲೆ ನಾವು ಇದೇ ಈಗೇನು ಕೊಬ್ಬರಿ ರುಬ್ಕೊಂಡು ಬಂದಿದ್ದಲ್ಲ ಆ ಕೊಬ್ಬರಿ ಹಾಕ್ಕೊಂಡ್ರಿ. ಈಗ ಒಗ್ಗರಣೆ ಒಳಗೆ ಕೊಬ್ಬರಿ ಹಾಕಿದಾದ್ಮೇಲೆ ಸಾರು ನಿಮ್ಗೆ ಎಷ್ಟು ತೆಳು ಬೇಕು ಎಷ್ಟು ಗಟ್ಟಿ ಬೇಕಲ್ಲ ನೋಡಿಕೊಂಡು ಸ್ವಲ್ಪ ನೀರು ಮಿಕ್ಸ್ ಮಾಡ್ಕೊರಿ. ನಾನು ಸ್ವಲ್ಪ ಗಟ್ಟಿನ ಇಟ್ಕೊಳಕತ್ತೀನಿ, ಪೂರ್ತಿ ನೀರು ಮಾಡಾಕತ್ತಿಲ್ಲ. ಸ್ವಲ್ಪ ಪೂರ್ತಿ ನೀರು ಮಾಡಿದ್ರೆ ಅಷ್ಟೊಂದು ಸಾರು ಸರಿಯಾಗಂಗಿಲ್ಲ ರೀ. ಇದು ಸ್ವಲ್ಪ ಗಟ್ಟಿನೇ ಇರಬೇಕು. ಇಷ್ಟಿದ್ರೆ ಸಾಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೇನೆ ರೀ. ಈಗ ಸಾರು ರೆಡಿ ಆಗೈತೆ ಅದು. ಇದು ಕುದ್ಸಾಕೆ ಇಟ್ಟಿದ್ದೇನೆ ರೀ ನಾನು. ಈಗ ಪುಂಡಿ ಪಲ್ಯ ಮಾಡೋಣ ರೀ. ಪುಂಡಿ ಪಲ್ಯ ಮಾಡೋಕೆ ಪುಂಡಿ ಪಲ್ಯ ನಾನು ಸೋಸ್ಕೊಂಡು ಸೋಸ್ಕೊಂಡು ಆದ್ಮೇಲೆ ತೊಳೆದಿಟ್ಕೊಂಡಿದ್ದೆ ರೀ. ಈಗ ಕುದ ಪುಂಡಿ ಪಲ್ಯ ಕುದಿಸಾಕ ಸ್ವಲ್ಪ ಒಂದು ಬೋಗಣೆ ನೀರು ಹಾಕಿದ್ದೇನೆ ನೋಡಿರಿ ನಾನು. ಈಗ ಪುಂಡಿ ಪಲ್ಯ ಕುದಿ ಹಾಕಾಕತ್ತೀನಿ ನೋಡಿರಿ ನಾನು. ಈ ಪುಂಡಿ ಪಲ್ಯ ಕುದಿ ಹಾಕಿ ಅಲ್ಲಿ ಸಾರು ರೆಡಿ ಆಗಿರ್ತೈತೆ ರೀ. ಅದ್ರಾಗ ಸ್ವಲ್ಪ ಶೇಂಗಾ ಕಾಳು ಹಾಕಾಕತ್ತೀನಿ ನೋಡಿರಿ. ಶೇಂಗಾ ಕಾಳು ಕುದಿಲ್ರಿ ಇದು. ಇದೊಂಥರ ಬೇರೆ ಮಾಡಾಕತ್ತೀನಿ ರೀ ನಾನು. ಪುಂಡಿ ಪಲ್ಯದೊಳಗೆ ಒಂದು ಎರಡು ಮೂರು ಥರ ಪುಂಡಿ ಪಲ್ಯ ಮಾಡ್ತಾರೆ. ಇದನ್ನು ಶೇಂಗಾ ಕಾಳು ಹಾಕಿ ನಾನು ಪುಂಡಿ ಪಲ್ಯ ಮಾಡಾಕತ್ತೀನಿ. ಅದನ್ನು ಮುಚ್ಚಳ ಮುಚ್ಚಿಗಾರ ಕುದ್ಸಾಕಿಡೋಣ್ರಿ. ಅಡ್ತಾಳ ಈಗ ಸಾರು ಕುದಿ ಹಿಡ್ದೈತೆ ನೋಡಿರಿ ನಮ್ಮದು. ಈಗ ಸಾರು ಕುದಿ ಹಿಡ್ದೈತ್ರಲ್ಲ, ಈಗ ಕೊತ್ತಂಬರಿ ಹಾಕಾಕತ್ತೀನಿ ನೋಡಿರಿ. ಕೊತ್ತಂಬರಿ ಹಾಕಿ ನಮ್ಮ ನಾವು ಮಿಕ್ಸ್ ಮಾಡಿದ್ವಪ್ಪ ಅಂದ್ರೆ ಸಾರು ನಮ್ಮದು ರೆಡಿ ಆದಂಗೆ ರೀ ಇದು. ಈಗ ಮುಚ್ಚಳ ಮುಚ್ಚಿ ಇಳಿಸಿಟ್ಬಿಡೋಣ್ರಿ. ಈಗ ಈಗ ಅನ್ನನೂ ಸೀಟಿ ಹೊಡೆದು ಸೀಟಿ ತಣ್ಣಗಾಗೈತ್ರಿ. ಈಗ ಅನ್ನನೂ ಆಗೈತೆ ನೋಡ್ರಿ ನಮ್ಮದು. ಈಗ ಅದು ಪುಂಡಿ ಪಲ್ಯ ಕುದಿ ಹೊಡೆದ ಈಗ ಮುಂಜಾನೆನೇ ಹಿಟ್ಟು ನಾದಿಟ್ಟಿದ್ದೆ ನಾನು ಚಪಾತಿ ಹಿಟ್ಟು. ಬೆಳಗ್ಗೆ ಮಗಳು ಕಾಲೇಜಿಗೆ ಹೋದಳಲ್ಲ ರೀ, ಆಕೆಗೆ ಒಂದು ಎರಡು ಚಪಾತಿ ಮಾಡಿಕಟ್ಟಿದ್ದೆ ರೀ ನಾನು. ಈಗ ಉಳ್ದದ್ದು ಹಿಟ್ಟು ತೆಗೆದಿಟ್ಟೇನೆ ನೋಡ್ರಿ ನಾನು. ತಂಗಡಿ ರೊಟ್ಟಿ ಇದ್ವು, ಹೀಗಾಗಿ ನಾನು ಹಿಟ್ಟನ್ನು ಅಷ್ಟೊಂದು ಜಾಸ್ತಿ ಏನು ನಾದೇ ಇಲ್ಲ ರೀ.
ಈಗ ಅಷ್ಟೇ ಒಂದು ನಾಲ್ಕೈದು ಚಪಾತಿ ಆಗೋರಿ ಇವ್ರೆ. ಅಷ್ಟೇ ಹಿಟ್ಟೈತೆ, ಅಷ್ಟೇ ಮಾಡಾಕತ್ತೀನಿ ನೋಡ್ರಿ. ಈಗ ಈಗ ಹೋಳಿ ಮಾಡಿ ಇಟ್ಕೊಂಡು ಸ್ವಲ್ಪ ಒಣ ಹಿಟ್ಟು ಹಚ್ಚೋಣ್ರಿ. ಒಣ ಹಿಟ್ಟು ಹಚ್ಚಿದಾದ್ಮೇಲೆ ಈಗ ಚಪಾತಿ ಲಟ್ಟಿಸ್ಕೊಂಡ್ರಿ. ನಾವು ಒಂದು ಹಚ್ಚಿನ ಚಪಾತಿ ಮಾಡತ್ತೇನೆ, ಪದ್ರ ಜೋ ಪದ್ರ ಚಪಾತಿ ಮಾಡಾಕತ್ತಿಲ್ಲ ರೀ. ಪದ್ರ ಚಪಾತಿ ಮಾಡಬೇಕಾದ್ರೆ ಎರಡು ಹಚ್ಚಿನೂ ಮಾಡ್ತಾರೆ, ಅವು ಚಲೋ ಆಗ್ತಾವೆ. ನಾವು ಒಂದು ಹಚ್ಚಿಂದ ಮಾಡಾಕತ್ತೀನಿ ರೀ. ಹಿಂಗೆ ಒಂದು ಹಚ್ಚು ಮಾಡಿಕೊಂಡು ಆಮೇಲೆ ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಿ ಮ್ಯಾಲೆ ಸ್ವಲ್ಪ ಒಣ ಹಿಟ್ಟು ಹಾಕಿ ಸ್ವಲ್ಪ ಹಿಂಗೆ ನಾವು ಕೈಲಿ ಹಿಂಗೆ ಹಚ್ಚಿ ಹಿಂಗೆ ಮಾಡ್ಕೊಂಡಿವಪ್ಪ ಅಂದ್ರೆ ಅಚ್ಚ ರೆಡಿ ಆಕತ್ರಿ. ಇವ ಚಪಾತಿ ಹಿಂಗೆ ಈ ನಮೂನೆ ಅಚ್ಚು ಮಾಡ್ಕೊಂಡು ನಾವು ಚಪಾತಿ ಮಾಡಿದ್ರೆ ಸಂಜೆವರೆಗೂ ಮೆತ್ತಗೆ ಇರ್ತಾವೆ ರೀ, ಫುಲ್ ಮೆತ್ತಗೆ ಆಕ್ಕವ. ಪದ್ರ ಚಪಾತಿ ಮಾಡ್ತಿರಲ್ಲ, ಸ್ವಲ್ಪ ಬಿರುಸಾದಂಗೆ ಆಗ್ತಾವೆ ರೀ ಅವ. ಮೂರು ಮೂಲಿ ಚಪಾತಿ ಅಂತ ಮಾಡ್ತೀವಲ್ಲ, ಅವು ಮೆತ್ತಗೆ ಆಗ್ತಾವೆ ರೀ, ಅದು ಅವು ಚಲೋ ಬರ್ತಾವೆ. ಈಗ ಏನು ಹಿಂಗೆ ಮಾಡಾಕತ್ತೇನಲ್ಲ ರೀ, ಇದು ಫುಲ್ ಭಾಳ ಅಂದ್ರೆ ಭಾಳ ಮೆತ್ತಗೆ ಆಗ್ತಾವೆ ರೀ ಇವ. ಈಗ ಇನ್ನೊಂದು ಸ್ವಲ್ಪ ಒಣ ಹಿಟ್ಟು ಹಾಕಿ ಸ್ವಲ್ಪ ಚಪಾತಿ ತೆಳುವಾಗಿನ ಲಟ್ಟಿಸ್ಕೊಂಡ್ರಿ. ದಪ್ಪ ಆದ್ರೆ ಅಷ್ಟೊಂದು ಚಪಾತಿ ಸರಿ ಹತ್ತಂಗಿಲ್ಲ. ನಮ್ಮ ಮನ್ಯಾಗ ದಪ್ಪ ಆದರೂ ತಿನ್ನಕ್ಕೂ ಹೋಗಂಗಿಲ್ಲ, ತೆಳುವನ ಬೇಕಂತಾರೆ. ಹೀಗಾಗಿ ನಾನು ತೆಳುವಾಗಿ ಆದಷ್ಟು ಎಷ್ಟು ತೆಳು ಅನಿಸ್ತೈತಿಲ್ಲ ಅಷ್ಟು ಆದಷ್ಟು ನಾನು ತೆಳುವಾಗಿನ ಮಾಡ್ತೀನಿ ರೀ ಚಪಾತಿ. ರೊಟ್ಟಿನೂ ತೆಳುವನ ಬೇಕಂತಾರೆ, ಚಪಾತಿನೂ ತೆಳುವನ ಬೇಕಂತಾರೆ ನಮ್ಮ ಮನ್ಯಾಗ ಹುಡುಗರದು. ಎಷ್ಟು ತೆಳುವಾಗೈತಲ್ಲ ಇನ್ನೊಂದು ಮಗ್ಲ ಚಪಾತಿ ಲಟ್ಟಿಸ್ಕೊಂಡು ಇನ್ನಡು ತೆಳು ಆಕತ್ರಿ. ಈಗ ಚಪಾತಿ ರೆಡಿ ಆಗೈತೆ ನೋಡ್ರಿ ಇದು. ಈಗ ತೆವಿನೂ ಕಾಸಕ್ಕೆ ಇಟ್ಟೇನಿ ರೀ ನಾನು. ತೆವೆ ಕಾಯಿ ಹೊಡೆದು ಈಗ ಚಪಾತಿನೂ ರೆಡಿ ಆಗೈತಿ. ಈಗ ಅದು ತೆವೆಗನ ಈಗ ಚಪಾತಿ ಹಾಕಾಕತ್ತೀನಿ ನೋಡ್ರಿ. ಫುಲ್ ತೆವಿ ಕಾದೈತ್ರಿ. ಈಗ ಚಪಾತಿ ಹಾಕಿದಾದ್ಮೇಲೆ ತೆಳಗ ಮೇಲೆ ಮ್ಯಾಲಿನ ಸೈಡ ಈಗ ಎಣ್ಣೆ ಹಾಕೊಂಡ್ರೆ ಒಂದೀಟ ಮ್ಯಾಲಿನ ಸೈಡ ಎಣ್ಣೆ ಹಾಕ್ಯಾರ. ಈಗ ಹೊಳಿಸಿ ಹಾಕೊಂಡ್ರೆ ಅದನ್ನು ಚಪಾತಿ ಹೊಳಿಸಿ ಹಾಕಿದಾದ್ಮೇಲೆ ಮತ್ತು ಈ ಸೈಡೂ ಸ್ವಲ್ಪ ಎಣ್ಣೆ ಹಾಕ್ಬೇಕ್ರೆ. ನಿಮ್ಮ ಕೈಲೇ ಹಾಕೋಕ್ಕಾಗಲಿಲ್ಲ ಅಂದ್ರೆ ಸ್ಪೂನ್ಲೇನೋ ಹಾಕಿದ್ರೆ ನಡಿತೈತೆ. ನಾನು ಕೈಲೇನ ಹಾಕಾಕತ್ತೀನಿ ನೋಡಿರಿ. ಈಗ ಇದು ಮಗ್ಲ ಚಪಾತಿ ಹಾಕಿದಾದ್ಮೇಲೆ ಸ್ವಲ್ಪ ಒಂದು ಚಮಚನಿಂದ ತೊಗೊಂಡು ಎರಡು ಬದಿನೂ ಬೇಯಿಸ್ಕೊಳ್ಳೋಣ್ರಿ. ಈ ಚಪಾತಿ ಕಣಕ ಸ್ವಲ್ಪ ಹಸಿ ಇತ್ತಂದ್ರೆ ಹೊಟ್ಟೆಯಾಗ ಜಲ್ದಿ ಕರಗಂಗಿಲ್ಲ ರೀ. ನಾವು ತೆಳಗ ಮೇಲೆ ತೆಳಗ ಮೇಲೆ ಭಾಳ ಚೆಂದಾಗಿ ಬೇಯಿಸ್ಕೋಬೇಕು ರೀ ಇದನ್ನು. ಯಾಕಂದ್ರೆ ಮಕ್ಕಳು ತಿಂತಿರ್ತಾರಲ್ಲ, ಸ್ವಲ್ಪ ಹಸಿ ಹಸಿ ಇತ್ತಂದ್ರೆ ಹೊಟ್ಟೆಯಾಗ ಅಷ್ಟೊಂದು ಕರೆಕ್ಟಾಗಿ ಇದಾಗಂಗಿಲ್ಲ ರೀ ಮಕ್ಳಿಗೆ. ಹಿಂಗೆ ಎರಡು ಮಗ್ಲು ಆಚೆಗೆ ಈಚೆಗೆ ಆಚೆಗೆ ಈಚೆಗೆ ನಾವು ಹಿಂಗೆ ಬೇಯಿಸ್ಕೊಟ್ಟಿವಿ ಅಂದ್ರೆ ಚಪಾತಿ ತಿನ್ನೋಕ್ಕೂ ರುಚಿ ರೀ, ನೋಡೋಕ್ಕೂ ಚಂದ ಕಾಣ್ತಾವೆ. ಈಗ ಚಪಾತಿ ಆಗೈತೆ ನೋಡಿರಿ. ಇನ್ನೊಂದು ಚಪಾತಿ ರೆಡಿ ಮಾಡ್ಕೊಂಡಿದ್ದೆ ನಾನು. ಈಗ ಅದು ಚಪಾತಿನೂ ಈಗ ಬೇಯಿಸ್ಕೊಳ್ಳೋಣ್ರಿ. ಈಗ ಅದಕ್ಕೂ ಈಗ ಮ್ಯಾಲೆ ಎಣ್ಣೆ ಹಾಕಕತ್ತೀನಿ ರೀ. ಮ್ಯಾಲೆ ತೆಳಗೆ ಎಣ್ಣೆ ಹಾಕಿ ಅದನ್ನು ಅದು ಸೇಮ್ ಎಲ್ಲ ಚಪಾತಿನೂ ಅದು ಸೇಮ್ನ ಬೇಯಿಸ್ಕೊಳ್ಳೋದ್ರಿ. ಯಾವಾಗ ತಿಂತಾರಲ್ಲ ಆವಾಗ ಬಿಸಿ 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 ಮಾಡಿಕೊಟ್ಟಿವಿ ಅಂದ್ರೆ ಇನ್ನೇನು ಮಳೆಗಾಲ ಸ್ಟಾರ್ಟ್ ಆತ್ರಲ್ಲ, ಥಂಡಿನೂ ಹತ್ತೈತೆ. ಮಕ್ಳು ಯಾವಾಗ ತಿಂತೀವಿ ಅಂತಾರಲ್ಲ, ಹಿಟ್ಟು ನಾದಿ ಇಟ್ಕೊಂಡಿವಪ್ಪ ಅಂದ್ರೆ ಹಿಂಗೆ ಮಾಡಿಕೊಟ್ಟಿವಿ ಅಂದ್ರೆ ಮೆತ್ತಗೆ ಸ್ವಲ್ಪ ತೆಳಗ ಮೇಲೆ ಎಣ್ಣೆ ಹಾಕಿ ಹಿಂಗೆ ಬಿಸಿ ಬಿಸಿ ಮಾಡಿಕೊಟ್ಟಿವಿ ಅಂದ್ರೆ ಮಕ್ಕಳು ಭಾಳ ಇಷ್ಟಪಟ್ಟು ತಿಂತಾರೆ. ಈಗ ಪುಂಡಿ ಪಲ್ಯ ಕುದ್ಸಾಕಿಟ್ಟಿದ್ದೆಲ್ಲ, ಈಗ ಪುಂಡಿ ಪಲ್ಯನೂ ಕುದಿಯಾಕತ್ತೈತೆ ನೋಡಿರಿ. ಕುದ್ದಾಗೈತ್ರಿ ಈಗ.
ಸ್ವಲ್ಪ ಹಣ್ಣಾಗೇನು ಕುದಿಬೇಕ್ರಿ ಇದು ಪುಂಡಿ ಪಲ್ಯ. ಯಾಕೆ ಶೇಂಗಾ ಕಾಳು ಹಾಕಿರಲ್ಲ, ಶೇಂಗಾ ಕಾಳು ಹಣ್ಣಾಗೆ ಕುದಿಬೇಕು, ಪುಂಡಿ ಪಲ್ಯನೂ ಹಣ್ಣಾಗೆ ಕುದಿಬೇಕ್ರಿ ಇದು. ಪುಂಡಿ ಪಲ್ಯಕ್ಕೆ ಸ್ವಲ್ಪ ಗಂಟು ಇರಬಾರ್ದು ರೀ ಇದು. ಈಗ ಹಣ್ಣಾಗೆ ಕುದೈತ್ರಿ ಇದು. ಇನ್ನೊಮ್ಮೆ ಪೂರ್ತಿ ಎಲ್ಲ ಮಿಕ್ಸ್ ಮಾಡಕತ್ತೀನಿ ನೋಡಿರಿ. ಈಗ ಮಿಕ್ಸ್ ಮಾಡಿದಾದ್ಮೇಲೆ ಪೂರ್ತಿ ಅದನ್ನೆಲ್ಲ ನೀರು ಬಸ್ಕೋಬೇಕ್ರಿ. ಈಗ ನೀರು ಬಸ್ಕೊಳ್ಳೋಣ್ರಿ. ನೀರು ಬಸೋದಾದ್ಮೇಲೆ ಒಂದು ಎರಡು ಮೂರು ಸರಿಗೆ ನೀರು ಹಾಕಿ ಹಾಕಿ ಅದನ್ನು ತೊಳಿಬೇಕ್ರಿ. ಇನ್ನು ಸುಡಾಕತ್ತೈತ್ರಲ್ಲ ನೀರು ಈಗ ಬಸದನ್ನ ಇನ್ನೊಮ್ಮೆ ನೀರು ಹಾಕಿ ಹಿಂಗೆ ಚಮಚದಿಂದ ಅದನ್ನು ಇನ್ನೊಮ್ಮೆ ಅದನ್ನೆಲ್ಲ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿ ಅದನ್ನು ನೀರು ತೆಗೆದಾದ್ಮೇಲೆ ಮತ್ತೊಮ್ಮೆ ನೀರು ಹಾಕಾಕತ್ತೀನಿ ನೋಡಿರಿ. ನೀರು ಹಾಕಿ ಕೈಲಿನ ಹೆಚ್ಚಕ್ಬೇಕ್ರಿ ಅದನ್ನೆಲ್ಲ ಪುಂಡಿ ಪಲ್ಯ. ಹೆಚ್ಚಿಕ್ಕಿ ಅದ್ರ ಹುಳಿ ಇರ್ತೈತಲ್ಲ, ಹುಳಿ ಎಲ್ಲ ತಿಕ್ಕೋಬೇಕ್ರಿ ಅದನ್ನು. ಭಾಳ ಹುಳಿ ಆತಂದ್ರೆ ಅಷ್ಟೊಂದು ಸರಿ ಅನ್ಸಂಗಿಲ್ಲ ರೀ ಅದು ಪಲ್ಯ, ಭಾಳ ಹುಳಿ ಹುಳಿ ಅನಿಸ್ತೈತ್ರಿ ಅದು. ಹೀಗಾಗಿ ನಾವೆಲ್ಲ ಹೆಚ್ಚಿಕ್ಕಿ ಅದನ್ನೆಲ್ಲ ತೊಳೆದು ಅದನ್ನೆಲ್ಲ ಹಿಂಡಿ ಇನ್ನೊಂದು ಬೇರೆ ಬೋಗುಣ್ಯಾಗ ತೆಗೆದಿಟ್ಕೊಳ್ಳೋಣ ರೀ. ಈ ಬಿಸಿಲು ಟೈಮ್ದಾಗಂತೂ ಹುಳಿ ಹುಳಿ ರೊಟ್ಟಿ ಮೇಲೆ ಪುಂಡಿ ಪಲ್ಯ ಭಾಳ ಚಲೋ ರೀ ಇದು. ನಮ್ಮ ಉತ್ತರ ಕರ್ನಾಟಕದ ಮಂದಿಗಂತೂ ಮೊದಲು ಪುಂಡಿ ಪಲ್ಯ ಬೇಕು ರೀ. ಈಗ ಒಂದು ಎರಡು ಸರಿಗೆ ತೊಳೆದು ಅದನ್ನೆಲ್ಲ ಹಿಂಡಿ ಇಟ್ಕೊಂಡೇನ್ರಲ್ಲ, ಒಂದು ಮಿಕ್ಸಿ ತೊಗೊಂಡೇನ್ರಿ ನಾನು. ಆ ಮಿಕ್ಸಿಗನ ಈಗ ಅದನ್ನೆಲ್ಲ ಹಿಂಡಿ ಇಟ್ಕೊಂಡಿದ್ದಿರಲ್ಲ ಪುಂಡಿ ಪಲ್ಯ, ಅದನ್ನು ಹಾಕಾಕತ್ತೀನಿ ನೋಡಿರಿ ನಾನು. ಮಿಕ್ಸಿ ಒಳಗೆಲ್ಲ ಹಾಕಿ ಸ್ವಲ್ಪ ಬೆಳ್ಳುಳ್ಳಿ ಹಾಕಾಕತ್ತೀನಿ ರೀ. ಬೆಳ್ಳುಳ್ಳಿ ಹಾಕೋದಾದ್ಮೇಲೆ ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ಹಾಕಾಕತ್ತೀನಿ. ಖಾರ ಎಷ್ಟು ಬೇಕಲ್ಲ ಅಷ್ಟು ನೋಡ್ಕೊಂಡು ಹಸಿಮೆಣ್ಸಿನ್ಕಾಯಿ ಹಾಕ್ರಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಈಗ ಮಿಕ್ಸಿ ಮಾಡ್ಕೊಂಬರೋಣ ರೀ. ನೀರು ಹಾಕಕ್ಕೆ ಹೋಗ್ಬೇಡ್ರಿ, ನೀರು ಹಾಕಲ್ದನ ಹೆಂಗೆ ರೀ ಇಷ್ಟ ಮಿಕ್ಸಿ ಮಾಡ್ಕೊಂಬರ್ರಿ. ಯಾಕಂದ್ರೆ ಬೆಳ್ಳುಳ್ಳಿ ಆತು ಶೇಂಗಾ ಆತು ಸ್ವಲ್ಪ ಸ್ವಲ್ಪ ಇನ್ನೂ ಅಬಡ ಜಬಡ ಇರ್ತೈತೆ ರೀ ಅದು. ಅದೇ ಇರುವತ್ಯಾಕ ಅದಕ್ಕೇನು ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ್ರಿ ನೀವು. ಈಗ ಪುಂಡಿ ಪಲ್ಯಗೆ ಒಗ್ಗರಣೆ ಹಾಕಕ್ಕೆ ಇನ್ನೊಂದು ಕಡೆ ಹೋಗಿ ಕಾಸಾಕಿಟ್ಟಿನಿ ನೋಡಿರಿ. ಸ್ವಲ್ಪ ಎಣ್ಣೆ ಹಾಕೋನು. ಎಣ್ಣೆ ಹಾಕೋದಾದ್ಮೇಲೆ ಸಾಸ್ವೆ ಸಾಸ್ವೆ ಇಲ್ಲ ಜೀರಿಗೆ ಹಾಕೊಂಡ್ರಿ. ಸಾಸ್ವೆ ಅನ್ನಕತ್ತೀನಿ ರೀ ನಾನು, ಸಾಸ್ವೆ ಇಲ್ಲ ಜೀರಿಗೆ ಹಾಕೊಂಡ್ರಿ. ಜೀರಿಗೆ ಹಾಕಿದಾದ್ಮೇಲೆ ಈಗ ಉಳ್ಳಾಗಡ್ಡಿ ಹಾಕತ್ತೀನಿ ನೋಡಿರಿ. ಸಣ್ಣಗೆ ಒಂದು ಎರಡು ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡಿದ್ದೆ ನಾನು. ನಾನು ಉಳ್ಳಾಗಡ್ಡಿ ಪೂ ಇನ್ನೂ ಹಸಿ ಹಸಿನೇ ಇದ್ದಾಗನ ಪುಂಡಿ ಪಲ್ಯ ಹಾಕಿಬಿಟ್ರಿ ನೀವು. ಯಾಕಂದ್ರೆ ಬಾಯಾಗ ಸಿಗ್ಬೇಕ್ರದ ಉಳ್ಳಾಗಡ್ಡಿ ಪುಂಡಿ ಪಲ್ಯ ಹೆಂಬಲೆ. ಅವಾಗನ ಹಾಕಿ ಅದು ಎಣ್ಣೆಗನ ಈಗ ಮಿಕ್ಸ್ ಮಾಡ್ಕೊಂಡ್ಬಿಟ್ರಿ. ಎಲ್ಲ ಪುಂಡಿ ಪಲ್ಯ ಎಲ್ಲ ಹಾಕಿ ಒಮ್ಮೆ ಹಿಂಗೆ ಮಿಕ್ಸ್ ಮಾಡ್ಕೊಂಡಿವಪ್ಪ ಅಂದ್ರೆ ನಮ್ಮ ಪುಂಡಿ ಪಲ್ಯ ರೆಡಿ ಆದಂಗೆ ರೀ. ಎಲ್ಲ ಪಲ್ಯಗಳು ಬೇಸ್ರ ಆಕಾವ್ ಖರೆ, ಇದು ಪುಂಡಿ ಪಲ್ಯ ಒಟ್ಟು ಬೇಸ್ರ ಆಗಂಗಿಲ್ಲ. ಇದು ಹಳಸಂಗೇನೂ ಇಲ್ಲ ರೀ. ಇವತ್ತು ಮಾಡ್ಕ್ಯಾರ ನಾಳೆನೂ ತಿನ್ಬೋದು ರೀ ಇದನ್ನು ಪುಂಡಿ ಪಲ್ಯ. ಅಷ್ಟು ತಂಗಳ ರೊಟ್ಯಾಗಂತೆ ಅಗದಿ ಚಲೋ ಹತ್ತೈತೆ ರೀ ಇದು. ಬಿಸಿ ರೊಟ್ಯಾಗಿನ್ಕಿಂತ ತಂಗಳ ರೊಟ್ಯಾಗ ಚಲೋ ಹತ್ತೈತೆ ರೀ. ಈಗ ಅನ್ನನೂ ಆಗೈತೆ ನೋಡಿರಿ. ಈಗ ಊಟಕ್ಕೆ ತಾಟ್ ಹಚ್ಚಿ ಊಟಕ್ಕೆ ಕೊಟ್ಟು ಬಿಡೋಣ ರೀ. ಅನ್ನ ನೀಡಕತ್ತೀನಿ ರೀ. ಅನ್ನ ನೀಡಿ ನಮ್ಮ ಉತ್ತರ ಕರ್ನಾಟಕದಾಗ ಇಷ್ಟು ಅಡಿಗೆ ಬೇಕೇ ಬೇಕು ರೀ. ಇನ್ನು ಉಪ್ಪಿನಕಾಯಿ, ಚಟ್ನಿ ಇವೆಲ್ಲ ಬೇಕು ರೀ. ಅವು ಎಲ್ಲ ಅದಾವ. ಈಗ ಬೆಂಡೆಕಾಯಿ ಪಲ್ಯ, ಪುಂಡಿ ಪಲ್ಯ, ಸಾರು, ಕೊಬ್ಬರಿ ಸಾರು ಮಾಡೇನ್ರಲ್ಲ, ಕೊಬ್ಬರಿ ಸಾರು.
ಚಪಾತಿ ಮಾಡಿದ್ದೆ, ಎರಡು ಚಪಾತಿ ಇಟ್ಟು ಈಗ ಮಕ್ಕಳಿಗೆ ಊಟ ಕೊಡಕತ್ತೀನಿ ನೋಡ್ರಿ ನಾನು. ನಮ್ಮ ಊಟದ ತಾಟ ರೆಡಿ ಆಗೈತೆ ನೋಡ್ರಿ. ನಮ್ಮ ಉತ್ತರ ಕರ್ನಾಟಕದ ಸ್ಟೈಲ್ ಊಟ ಇದು. ಇದಕ್ಕಿಂತ ಇನ್ನೊಂದು ಯಾವ್ದಾರ ನಿಮ್ಗೆ ಅಡುಗೆ ರೆಸಿಪಿ ಬೇಕಾಗಿದ್ರೆ ಕಮೆಂಟ್ ಮಾಡಿ ತಿಳಿಸ್ರಿ. ಆ ಅಡುಗೆ ಮಾಡಿ ನಾನು ನಿಮಗೆ ತೋರಿಸ್ತೀನಿ ರೀ. ಹಂಗಾರೆ ಬರ್ರಿ ಹಂಗಾರೆ ಊಟ ಮಾಡೋಣ. ಹೆಂಗಾಗೈತೆ ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ನಮಸ್ಕಾರ ವೀಕ್ಷಕರೇ.